ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಗ್ರಾಮೀಣ ಭಾಗದಲ್ಲಿರುವ ಮಕ್ಕಳಿಗೂ ದಕ್ಷಿಣ ಕರ್ನಾಟಕ ಭಾಗದ ಸಂಸ್ಥೆಗಳಲ್ಲಿ ದೊರೆಯುವ ಶಿಕ್ಷಣ ದೊರೆಯಬೇಕು ಎಂಬ ಸದುದ್ದೇಶದಿಂದ ಅಹಿಲ್ಯಾದೇವಿ ಹೋಳ್ಕರ್ ಹೆಸರಿನಲ್ಲಿ ಆರಂಭಿಸಿರುವ ಶಿಕ್ಷಣ ಸಂಸ್ಥೆಗಳು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸಲಿ ಎಂದು ಕೂಡಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕ ಬಸವರಾಜ್ ಜಾಲವಾದಿ ಹೇಳಿದರು.
ನಾನು ದಕ್ಷಿಣ ಕನ್ನಡ ಮಂಗಳೂರಲ್ಲೂ ಕೂಡ ನೌಕರಿ ಮಾಡಿ ಬಂದಿದ್ದೇನೆ. ಬಹಳ ಖುಷಿ ಆಯ್ತು. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇದು ಮುಖಸ್ತುತಿ ಅಲ್ಲ, ಯಾಕಂದ್ರೆ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನ ನಾನು ನೋಡಿದ್ದೇನೆ. ಸುಮಾರು ಈ ಕೆಲಸ ಮಾಡ್ಲಿಕ್ಕೆ ಒಂದು ಐವತ್ತು ವರ್ಷ ತಗೊಂಡಿದ್ದಾರೇನೋ ಅಂತ ಅನಿಸ್ತದ. ಅದನ್ನು ಐದೇ ವರ್ಷದಲ್ಲಿ ಮಾಡಿ ಪೂರೈಸಿದ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದ್ರ ಮದರಿ ಅವರಿಗೆ ಸಲ್ತದೆ. ಇಂಥ ದೊಡ್ಡ ಸ್ಕೂಲಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಬಹಳ ದೊಡ್ಡ ಪುಣ್ಯವಂತರು. ನಮಗೆ ಆ ಭಾಗ್ಯ ಇರಲಿಲ್ಲ. ಆಗ ಒಳ್ಳೆಯವ್ರಿಗೆ ಒಳ್ಳೇದೇ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮದರಿಯವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಈಗ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ಚವ್ಹಾಣ್ ಮತ್ತು ವಡ್ಡರ್ ಮತ್ತು ಕೆಲವು ಮಕ್ಕಳು ವಿದ್ಯಾರ್ಥಿನಿಯರು ಪದವಿ ಇದು ಅಂತ ತಗೊಂಡ್ರು. ಅಂತ ಮಕ್ಕಳಿಗೆ ಮುಂದಕ್ಕೆ ಹೋದವರು ಎಂದೂ ಸಹಿತ ಈ ಸ್ಕೂಲನ್ನು ಮರೆಯೋದಿಲ್ಲ. ಇಷ್ಟೆಲ್ಲ ಮಾಡ್ಬೇಕಂದ್ರೆ ನಾನು ಎಲ್ಲ ಎಕ್ಸಿಬಿಷನ್ ಅನ್ನು ನೋಡ್ತಾ ಬಂದೆ. ಆ ಕಡೆಯಿಂದ ಈ ಕಡೆ ಮಕ್ಕಳು ಒಂದೇ ಒಂದು ಮಗು ಪ್ರೊನೌನ್ಸಿಯೇಷನ್ ಅಲ್ಲಿ ಎಲ್ಲಿ ನಿಂತ್ಕೊಳ್ಳಿಲ್ಲ. ನನ್ನ ಖುಷಿ ಅಂದ್ರೆ ಇದು ಟೀಚರ್ಸ್ಗೆ ಸಲ್ತದೆ. ಟೀಚರ್ ಮನಸ್ಸು ಮಾಡಿದ್ರೆ ಒಂದು ಹಾಳೆ, ಒಂದು ಪೆನ್ನು, ಒಬ್ಬ ಶಿಕ್ಷಕ. ಹಿಟ್ಲರ್ಗೆ ಬಂದು ಕೇಳ್ತಾರೆ ಪತ್ರಕರ್ತರು, ನೀನ್ ಯಾಕೆ ಎಲ್ಲ ಜನರನ್ನು ಸಾಯ್ತಾ ಇದೀಯ ಅಂತ. ಹಿಟ್ಲರ್ ಹೇಳ್ತಾನೆ, ಎಲ್ಲರೂ ಸಾಯಿ, ಆದ್ರೆ ಒಬ್ಬ ಗುರು, ಒಂದು ಗ್ರಂಥಾಲಯ, ಒಬ್ಬಳು ತಾಯಿ ಮಾತ್ರ ಉಳಿಲಿ ಅಂತ ಹೇಳ್ತಾರೆ. ಒಬ್ಬ ಗುರು ಅಂತ ಯಾಕೆ ಹೇಳ್ತಾನಪ್ಪ ಅಂತಂದ್ರೆ ಗುರುವಿಗೆ ಬಹಳ ದೊಡ್ಡ ಸ್ಥಾನ ಇದೆ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಸಾಧನೆ ಆದ್ರೆ ಹಿಂದಿನ ಬರೀ ನೀವು ಅಂಗಡಿಗೆ ಹೋಗಿ ಸ್ಟೇಷನರಿ ನಿಮ್ಮ ಮಕ್ಕಳಿಗೆ ಕತ್ತಿ ಮತ್ತೆ.
ಪಟ್ಟಣದ abhyudhaya ಇಂಟರ್ನ್ಯಾಷನಲ್ school ನಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಶಾಲೆಯ ನಾಲ್ಕನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಅವರು ಚಾಲನೆ ನೀಡಿ ಅವರು ಮಾತನಾಡಿದರು. ಮಕ್ಕಳ ಕೈಗೆ ಮೊಬೈಲ್ ಕೊಡುವುದನ್ನು ಮಾಡಬೇಡಿ. ಮೊದಲು ಪಾಲಕರು ಮಕ್ಕಳ ಮುಂದೆ ಮೊಬೈಲ್ ಬಳಸುವುದನ್ನು ಬಿಡಬೇಕು. ಜಗತ್ತು ಗೌರವಿಸುವುದು ಜ್ಞಾನಿಗಳನ್ನೇ ಹೊರತು ಸಿರಿವಂತನನ್ನಲ್ಲ. ಮಕ್ಕಳಿಗೆ ಶಿಕ್ಷಣ ಕೊಡುವ ಕಾರ್ಯ ಮಾಡಬೇಕು ಎಂದು ಹೇಳಿದರು. ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿ ಸಂತೋಷ್ ಗೋಲಾಯಿ ಮಾತನಾಡಿ, ಗ್ರಾಮೀಣ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸಲು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿದ್ದು, ಪಾಲಕರು ಇಂತಹ ಸೌಲಭ್ಯಗಳ ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು.
ಆ ಕೆಲಸವನ್ನು ಅದರಲ್ಲಿ ನಮ್ಮ ಒಂದು ಶ್ರಮ ಎಷ್ಟಿರ್ತದೋ, ನಮ್ಮ ಸಾಮರ್ಥ್ಯ ಎಷ್ಟಿರ್ತದೋ ಅಷ್ಟು ಅಷ್ಟು ಸಾಮರ್ಥ್ಯನ ಹಾಕಿ ನಾವು ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಕೊಂಡ್ರೆ ಅದೇ ಒಂದು ಹಾರ್ಡ್ ವರ್ಕ್.
ಜೊತೆಗೆ consistency. Consistency is the extraordinary engine of the success ಅಂತ ಕರೀತಾರೆ. ಅಂದ್ರೆ ಕನ್ಸಿಸ್ಟೆನ್ಸಿ ಅಂದ್ರೆ ನಿರಂತರತೆ. ಯಾವ ಒಂದು ಕೆಲಸವನ್ನು ನಾವು ಕಂಪ್ಲೀಟ್ ಆಗಿ ಹಿಡಿದಿರ್ತೇವೋ ಆ ಕೆಲಸವನ್ನ ಕಂಪ್ಲೀಟ್ ಆಗಿ ಮುಗಿಸೋವರೆಗೂ ನಿರಂತರವಾಗಿ ಅದರ ಮೇಲೆ ನಾವು ಏನ್ ಮಾಡಬೇಕು ಅಂತಂದ್ರೆ ಕಾನ್ಸಂಟ್ರೇಷನ್ ಮಾಡಬೇಕು.
ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ m n Madari ಮಾತನಾಡಿದರು.
ಮಾಡಿಸ್ತಾ ಇದೀವಿ. ಸ್ಟೇಜ್ ಮೇಲೆ ನಾಟಕ ನಡೀತಿದೆ. ahilyabaiholkar ನಾಟಕ ಅನ್ನುವಂಥದ್ದು ನಡೀತಾ ಇದೆ. ಕುದುರೆಯ ಮೆರವಣಿಗೆಯನ್ನು ಮತ್ತು ನಮ್ಮ ಸ್ಕೂಲಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿಯಲ್ಲಿ ಆಗಿರ್ಬೋದು, ಪ್ರತಿಯೊಂದು ಇವತ್ತ ಒಂದು ಯಾವ್ಯಾವ ದೇಶದ ಏನೇನಿದ್ದಾವ ಅಂತ ಎಲ್ಲ ಮಕ್ಕಳು ನಿಮ್ಮ ಮುಂದೆ ತು- ಮಾಡಿ ತೋರಿಸಿದ್ದಾರೆ. ಅಂತ ಚಟುವಟಿಕೆಯನ್ನು ಎಕ್ಸಿಬಿಷನ್ ಕಾರ್ಯಕ್ರಮ ಅಂತೇಳಿ ಅಂಜು ಹಮ್ಮಿಕೊಂಡಿದ್ದೀವಿ ಈ ವರ್ಷ. ಅದಕ್ಕೆ ಅದಕ್ಕಾಗಿ ಎರಡೂವರೆ ಮೂರು ತಾಸು ಟೈಮ್ ಮೀಸಲಿಟ್ಟಿದ್ರಿಂದ ಈ.
ಆಡಳಿತಾಧಿಕಾರಿ ಬಿಜಿ ಬಿರಾದರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಸ್ಥೆಯ ನಿರ್ದೇಶಕಿ ಶ್ರೀದೇವಿ ಮದರಿ, ನಿರ್ದೇಶಕ ಕಿರಣ್ ಮದರಿ, ಸಲಹಾ ಸಮಿತಿ ಸದಸ್ಯ ರವಿ ಜಗಲಿ, ಬಸವರಾಜ್ ಬಿಜೂರ್, ಮುಖ್ಯಗುರು ಎಚ್ ಬಿ ಜಯವಡ್ಗಿ ಇದ್ದರು. ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ನೂತನ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಅಹಿಲ್ಯಾದೇವಿ ಹೋಳ್ಕರ್ ವೇಷಧಾರಿ ವಿದ್ಯಾರ್ಥಿನಿ ಎಲ್ಲರ ಗಮನ ಸೆಳೆದರು. ವಿಜ್ಞಾನ ವಸ್ತು ಪ್ರದರ್ಶನ. ಅಹಿಲ್ಯಾದೇವಿ ಹೋಳ್ಕರ್ ಕಲಾ ಉತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಮೇಳದಲ್ಲಿ ವಿದ್ಯಾರ್ಥಿಗಳು ಹಲವು ವಿಜ್ಞಾನದ ಮಾದರಿಗಳನ್ನು ಮಾಡಿ ಪಾಲಕರ, ಸಾರ್ವಜನಿಕರ ಗಮನ ಸೆಳೆದರು.
ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಅಹಲ್ಯಾದೇವಿ ಹೋಳ್ಕರ್ ಅವರು ಕುದುರೆಯ ಮೇಲೆ ಸವಾರಿ ಮಾಡ್ತಾ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.